ಇನ್ನು ಮದ್ಯಪ್ರಿಯರಿಗೆ ಹೊಸದಾಗಿ ಈಗ ಶಾಕ್ ಮೇಲೆ ಶಾಕ್ ಲಭ್ಯವಾಗ್ತಾ ಇದೆ. 3 ಬ್ರ್ಯಾಂಡ್ಗಳ ಮೇಲೆ ಏರಿಕೆ ಮಾಡಿರುವಂಥ ಕಂಪನಿಗಳು ಅಂದರೆ ಮದ್ಯದ ದರ ಏನಿದೆ ಅದು ಏರಿಕೆ ಆಗಿದೆ. ಇನ್ನು ಕ್ವಾರ್ಟರ್ಗೆ 20ರಿಂದ 30 ರೂಪಾಯಿ ಏರಿಕೆ ಮಾಡಿದಂಥ ಕಂಪನಿಗಳು ಇಂದಿನಿಂದ ರಾಜ್ಯಾದ್ಯಂತ 3 ಬ್ರ್ಯಾಂಡ್ಗಳ ಮೇಲಿನ ದರವನ್ನು ಹೆಚ್ಚಳಕ್ಕೆ ಮಾಡಲಾಗಿದೆ. ಬಾರ್ ಮಾಲೀಕರು ಅಬಕಾರಿ ಇಲಾಖೆಗಳಿಗೆ ಕಂಪನಿಗಳ ಸಂದೇಶ ರವಾನೆ ಆಗಿದೆ. ಅಬಕಾರಿ ಇಲಾಖೆ ಕಂಪನಿಗಳು ಮದ್ಯಪ್ರಿಯರ ಏನಿದ್ದಾರೆ ಅವರೆಲ್ಲ ಕೂಡ ಕಿಡಿಕಾರ್ತಿದ್ದಾರೆ. ಮದ್ಯಪ್ರಿಯರಿಗೆ ಮತ್ತೊಮ್ಮೆ ಶಾಕ್ ಉಂಟಾಗಿದೆ. 3 ಬ್ರ್ಯಾಂಡ್ಗಳ ಬೆಲೆ ಏರಿಕೆ ಮಾಡಿದಂಥ ಕಂಪನಿಗಳು ಸಹಜವಾಗಿಯೇ ಯಾರು ಮದ್ಯಪ್ರಿಯರಿದ್ದಾರೆ ಅವರಿಗೆ ಶಾಕ್ ಆಗಿದೆ. ಇನ್ನು ಪ್ರತಿ ಕ್ವಾರ್ಟರ್ಗೆ 30ರಿಂದ ಇನ್ಫ್ಯಾಕ್ಟ್ 20ರಿಂದ 30 ರೂಪಾಯಿ ಏರಿಕೆ ಮಾಡಿರುವಂಥ ಕಂಪನಿಗಳು. ಹೀಗೆ ರೇಟ್ ಹೆಚ್ಚಳವಾದರೆ ಮದ್ಯ ಮಾರಾಟದಲ್ಲಿ ಕುಸಿತ ಆಗತ್ತೆ ಅಂತ ಬಾರ್ ಮಾಲೀಕರು ಕೂಡ ಈಗ ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಬ್ರ್ಯಾಂಡ್ಗಳಿಗಿಂತ ಕಡಿಮೆ ರೇಟಿನ ಎಣ್ಣೆ ಜನ ಶಿಫ್ಟ್ ಆಗುವಂಥ ಸಾಧ್ಯತೆ ಇದೆ ಅಂತ ಜನ ಹೇಳ್ತಿದ್ದಾರೆ.